ಜೈ ಓಶೋ. ನಾವೀಗ ಸಭಿಕರ ಮತ್ತೊಂದು ಪ್ರಶ್ನೆಯೊಂದಿಗೆ ಓಶೋರವರು ವ್ಯಸನ ಎಂಬ ವಿಷಯದ ಕುರಿತಾಗಿ ನೀಡಿದ ಉಪನ್ಯಾಸವನ್ನು ಮುಂದುವರಿಸೋಣ. ಪ್ರಿಯ ಓಶೋ, ಸರಣಿಯಲ್ಲಿ ಒಂದಾದ ಮೇಲೊಂದು ಸಿಗರೇಟು ಸೇದುವ ಧೂಮಪಾನ ವ್ಯಸನಿ ಧ್ಯಾನ ಮಾಡಬಹುದೇ? ನಾನು ಸುಮಾರು 20 ವರ್ಷಗಳಿಂದ ಧೂಮಪಾನ ಮಾಡುತ್ತಿದ್ದೇನೆ. ನನ್ನ ಈ ಧೂಮಪಾನದ ಚಟದಿಂದಾಗಿ ನನಗೆ ಧ್ಯಾನದಲ್ಲಿ ಆಳವಾಗಿ ಹೋಗಲು ಸಾಧ್ಯವಾಗುತ್ತಿಲ್ಲ ಎನಿಸಿದೆ. ಆದರೂ ನಾನು ನನ್ನ ಧೂಮಪಾನದ ಚಟವನ್ನು ಬಿಡಲಾರೆ. ಇದರ ಬಗ್ಗೆ ಸ್ವಲ್ಪ ಹೇಳುವಿರಾ? ಒಬ್ಬ ಧ್ಯಾನಿ ಎಂದಿಗೂ ಧೂಮಪಾನ ಮಾಡುವುದಿಲ್ಲ. ಏಕೆಂದರೆ ಆತನಿಗೆ ಎಂದೂ ಆತಂಕ ಉದ್ವೇಗಗಳು ಉಂಟಾಗುವುದಿಲ್ಲ. ಧೂಮಪಾನ ನಿಮಗೆ ಆ ಕ್ಷಣದಲ್ಲಿ ನಿಮ್ಮ ಆತಂಕ ಉದ್ವೇಗಗಳನ್ನು ಮರೆಯಲು ಸಹಕರಿಸುತ್ತದೆ. ಚೂಯಿಂಗಮ್ ಸಹ ಇಂತಹುದೇ ಕೆಲಸ ಮಾಡುತ್ತದೆ. ಆದರೆ ಧೂಮಪಾನ ಈ ಕೆಲಸವನ್ನು ಇನ್ನೂ ಚೆನ್ನಾಗಿ ಮಾಡುತ್ತದೆ. ನಿಮ್ಮ ಸುಪ್ತ ಮನಸ್ಸಿನಲ್ಲಿ ಧೂಮಪಾನವು ತಾಯಿಯ ಮೊಲಹಾಲು ಚೀಪುತ್ತಿದ್ದುದರ ಪ್ರತೀಕವಾಗಿರುತ್ತದೆ. ನಮ್ಮ ನಾಗರಿಕತೆ ಬೆಳೆದಂತೆಲ್ಲ ಯಾವ ಸ್ತ್ರೀಯು ತನ್ನ ಮಗುವಿಗೆ ಮೊಲಹಾಲು ಕುಡಿಸಿ ಬೆಳೆಸಲು ಒಪ್ಪುವುದಿಲ್ಲ. ಸಹಜವಾಗಿಯೇ ಈ ಸ್ತನ್ಯಪಾನ ಸ್ತನಗಳ ಸೌಂದರ್ಯವನ್ನು ಹಾಳು ಮಾಡುತ್ತದೆ. ಮಗು ಎದೆ ಹಾಲು ಕುಡಿಯುವುದರಿಂದ ಮೊಲೆಗಳು ತಮ್ಮ ದುಂಡಾದ ಆಕಾರವನ್ನು ಕಳೆದುಕೊಳ್ಳುತ್ತವೆ. ಇಲ್ಲಿ ಮಗುವಿನ ಅವಶ್ಯಕತೆಯೇ ಬೇರೆ ಇರುತ್ತದೆ. ಮಗುವಿಗೆ ದುಂಡಾಗಿರುವ ಸ್ತನಗಳಿಂದ ಉಪಯೋಗವಿಲ್ಲ. ಅದು ಮಗುವಿಗೆ ಉಸಿರು ಕಟ್ಟಿಸುತ್ತದೆ. ಮೊಲೆಗಳು ಸರಿಯಾಗಿ ದುಂಡಾಗಿದ್ದರೆ ಎದೆ ಹಾಲನ್ನು ಚೀಪುವಾಗ ಜೊತೆಯಲ್ಲೇ ಉಸಿರಾಡಲು ಮಗುವಿಗೆ ಸಾಧ್ಯವಾಗುವುದಿಲ್ಲ. ದುಂಡಾದ ಸ್ತನಗಳ ಒತ್ತುವಿಕೆಯಿಂದ ಮಗುವಿನ ಮೂಗು ಮುಚ್ಚಿಕೊಂಡು ಉಸಿರಾಟ ಕಷ್ಟವಾಗುತ್ತದೆ. ಮಗುವಿಗೆ ಉಸಿರು ಕಟ್ಟಿದ ಅನುಭವವಾಗುತ್ತದೆ. ಮಗುವಿನ ಅವಶ್ಯಕತೆಗಳು ಚಿತ್ರಕಾರನ ಇಲ್ಲವೇ ಶಿಲ್ಪಿಯ ಅವಶ್ಯಕತೆಗಿಂತಲೂ ಮಾನವನ ಸೌಂದರ್ಯದ ಕಲ್ಪನೆಗಿಂತಲೂ ಭಿನ್ನವಾಗಿರುತ್ತದೆ. ಮಗುವಿಗೆ ಸರಿಯಾಗಿ ಸ್ತನಪಾನ ಮಾಡಲು ಮೊಲೆಗಳು ಉದ್ದವಾಗಿರಬೇಕು. ಆ ಮೂಲಕ ಅದರ ಮೂಗು ಮುಚ್ಚಿಕೊಳ್ಳದೆ ಸ್ತನಪಾನ ಮಾಡುವಾಗ ಜೊತೆಯಲ್ಲೇ ಉಸಿರಾಡುವಂತಿರಬೇಕು. ಈ ಕಾರಣದಿಂದಲೇ ಹಾಲು ಕುಡಿಯುವಾಗ ಮಗು ಮೊಲೆಯನ್ನು ಜಗ್ಗಿ ಎಳೆಯುತ್ತಾ ತನಗೆ ಅನುಕೂಲವಾಗುವ ಹಾಗೆ ಮಾಡಿಕೊಳ್ಳುತ್ತದೆ.
ಯಾವ ಸ್ತ್ರೀಯು ಹೀಗೆ ತನ್ನ ಎದೆಯ ಸೌಂದರ್ಯ ಕೆಡುವುದನ್ನು ಇಷ್ಟಪಡುವುದಿಲ್ಲ. ಅದು ಆಕೆಯ ಸೌಂದರ್ಯದ, ದೇಹದ ಆಕಾರದ ಪ್ರತೀಕ. ಹೀಗಾಗಿ ನಾಗರಿಕತೆ ಬೆಳೆದಂತೆಲ್ಲ ಮಕ್ಕಳು ತಾಯಿಯ ಎದೆಹಾಲಿನಿಂದ ವಂಚಿತರಾಗುತ್ತಲೇ ಇದ್ದಾರೆ. ಈ ಎದೆಹಾಲನ್ನು ಸವಿಯುವ ಮಗುವಿನ ಬಯಕೆ ಒಳಗೆ ಉಳಿದು ಹೋಗುತ್ತದೆ. ಈ ಕಾರಣದಿಂದಲೇ ಜನರು ಧೈರ್ಯ ಕಳೆದುಕೊಂಡಾಗ, ಆತಂಕ ಉದ್ವೇಗಕ್ಕೆ ಒಳಗಾದಾಗ ಸಿಗರೇಟು ಸಹಕರಿಸುತ್ತದೆ. ಮತ್ತೆ ಮಗುವಾಗಿ ತಾಯಿಯ ಮಡಿಲನ್ನು ಸೇರಿದ ಅನುಭವ ನೀಡುತ್ತದೆ. ಇಲ್ಲಿ ಸಿಗರೇಟು ಕೇವಲ ಸಾಂಕೇತಿಕ, ಅದು ತಾಯಿಯ ಮೊಲೆ ತೊಟ್ಟಿನ ಪ್ರತೀಕ. ಅದರ ಮೂಲಕ ಬರುವ ಹೊಗೆ ತಾಯಿಯ ಬೆಚ್ಚನೆಯ ಎದೆ ಹಾಲಿನ ಸ್ವರೂಪವಾಗಿರುತ್ತದೆ. ಅಲ್ಲೊಂದು ಸಾಮ್ಯತೆಯಿದೆ. ನೀವು ಧೂಮಪಾನ ಆರಂಭಿಸಿದ ಕೂಡಲೇ ಆ ಕ್ಷಣಕ್ಕೆ ನೀವು ಮತ್ತೆ ಮಗುವಾಗಿ ಬಿಡುವುದರಿಂದ ಯಾವುದೇ ಆತಂಕ, ಸಮಸ್ಯೆ, ಜವಾಬ್ದಾರಿಗಳು ಇರುವುದಿಲ್ಲ. ನೀವು 20 ವರ್ಷಗಳಿಂದ ಸಿಗರೇಟು ಸೇದುತ್ತಿರುವುದಾಗಿಯೂ ಅದು ಸರಣಿಯಂತೆ ಒಂದರ ಮೇಲೊಂದು, ಈಗ ನಿಮಗೆ ಅದನ್ನು ಬಿಡಬೇಕು ಎನ್ನಿಸಿದರೂ ಬಿಡುವುದು ಸಾಧ್ಯವಿಲ್ಲ. ನಿಮಗೆ ಅದನ್ನು ನಿಲ್ಲಿಸಲು ಆಗುವುದಿಲ್ಲ. ಏಕೆಂದರೆ ಮೊದಲು ನಿಮ್ಮ ಚಟದ ಕಾರಣಗಳನ್ನು ನೀವು ಬದಲಿಸಬೇಕು. ನನ್ನ ಬಹಳಷ್ಟು ಸನ್ಯಾಸಿಗಳ ವಿಷಯದಲ್ಲಿ ಈ ಕುರಿತು ನಾನು ಯಶಸ್ಸು ಸಾಧಿಸಿದ್ದೇನೆ. ಮೊದಲು ನಾನು ಈ ಸಲಹೆ ನೀಡಿದಾಗ ಅವರೆಲ್ಲ ನಕ್ಕು ಬಿಟ್ಟರು. ಅಷ್ಟು ಸುಲಭವಾದ ಉಪಾಯ ಅವರಿಗೆ ಸಿಗರೇಟು ಬಿಡಲು ಸಹಕರಿಸುವುದು ಎಂಬುದನ್ನು ಒಪ್ಪಲು ಅವರು ತಯಾರಿರಲಿಲ್ಲ. ನಾನು ಹೇಳಿದ್ದು ಇಷ್ಟೇ, ಸಿಗರೇಟು ಬಿಡಲು ಹೋಗಬೇಡಿ, ಬದಲಿಗೆ ಎಳೆ ಮಕ್ಕಳಿಗೆ ಹಾಲು ಕುಡಿಸುವ ಬಾಟಲಿಗಳನ್ನು ತೆಗೆದುಕೊಂಡು ಬನ್ನಿ. ರಾತ್ರಿ ವೇಳೆ ಯಾರೂ ನಿಮ್ಮನ್ನು ಗಮನಿಸುತ್ತಿಲ್ಲ ಎಂದು ಖಾತ್ರಿಯಾದಾಗ ಮುಸು ಕೆಳೆದುಕೊಂಡು ಬಳಗೆ ಬಾಟಲಿಯ ನಿಪ್ಪಲ್ನಲ್ಲಿ ಬೆಚ್ಚನೆಯ ಹಾಲನ್ನು ಹೀರುತ್ತಾ ಆನಂದ ಅನುಭವಿಸಿ. ಏನೇ ಆಗಲಿ ಬಿಡಲಿ, ಈ ಪ್ರಯೋಗದಿಂದ ನಿಮ್ಮ ಆರೋಗ್ಯಕ್ಕಂತೂ ಯಾವ ಹಾನಿಯೂ ಇಲ್ಲ. ಸಣ್ಣ ಮಕ್ಕಳಿಗೆ ಇದು ಚೆನ್ನಾಗಿ ಗೊತ್ತು. ಈ ರಹಸ್ಯವನ್ನು ಅವರು ಚೆನ್ನಾಗಿ ಕಲಿತಿದ್ದಾರೆ. ಮಗು ಹಸಿವಿನಿಂದ ಅಳುತ್ತಿರುವಾಗ ತಾಯಿ ಸಮೀಪದಲ್ಲಿ ಇರದಿದ್ದರೆ ಕೂಡಲೇ ತನ್ನ ಬೆರಳನ್ನು ಬಾಯಿಗಿಟ್ಟುಕೊಂಡು ಅದನ್ನು ಚೀಪುತ್ತಾ ಸಮಾಧಾನ ಪಟ್ಟುಕೊಳ್ಳುತ್ತದೆ. ಅದರೊಂದಿಗೆ ತನ್ನ ಅಳು, ಹಸಿವು ಎಲ್ಲವೂ ಮರೆತು ಹೋಗಿ ಗಾಢ ನಿದ್ದೆಯಲ್ಲಿ ಮುಳುಗುತ್ತದೆ. ಅದು ಒಂದು ತಾತ್ಕಾಲಿಕ ಬದಲಿ ಶಮನವನ್ನು ಕಂಡುಕೊಂಡಿದೆ. ಈ ಬದಲಿ ವ್ಯವಸ್ಥೆ ಅದಕ್ಕೆ ಯಾವುದೇ ಆಹಾರ ನೀಡದೇ ಇರಬಹುದು. ಅದೇ ಸಿಗುತ್ತಿದೆ ಎಂಬ ಮಾನಸಿಕ ಸಮಾಧಾನದಿಂದ ನೆಮ್ಮದಿ ದೊರೆಯುತ್ತದೆ.
ನನ್ನ ಕೆಲವು ಹೊಸ ಸನ್ಯಾಸಿಗಳಿಗೆ ಈ ರೀತಿ ಬೆರಳು ಚೀಪುವ ಪ್ರಯೋಗವನ್ನು ತಿಳಿಸಿದೆ. ಕೆಲವರಿಗೆ ಹೀಗೆ ಹಾಲು ಕುಡಿಸುವ ಬಾಟಲಿ ತರಲಿಕ್ಕೆ, ಅದರಲ್ಲಿ ಹಾಲು ತುಂಬಿಸಿ ಉಪಯೋಗಿಸಲಿಕ್ಕೆ ಮುಜುಗರವಾಗಬಹುದು. ಒಂದು ವೇಳೆ ಇದು ಹೆಂಡತಿ ಮಕ್ಕಳ ಕಣ್ಣಿಗೆ ಬಿದ್ದರೆ ಎಂಬ ಮುಜುಗರವೂ ಇರುತ್ತದೆ. ಅಂಥವರಿಗೆ ಸುಲಭದ ಉಪಾಯವೆಂದರೆ ರಾತ್ರಿ ನಿದ್ದೆ ಹೋಗುವಾಗ ಮುಸುಕಿನಲ್ಲಿ ಹೆಬ್ಬೆರಳನ್ನು ಬಾಯಲ್ಲಿಟ್ಟುಕೊಂಡು ಚೀಪುತ್ತಾ ಅದರ ಆನಂದ ಸವಿಯುತ್ತಾ ಹಾಗೆಯೇ ನಿದ್ದೆ ಮಾಡಿ. ಈ ಬಗ್ಗೆ ಅವರು ಯಾವಾಗಲೂ ಹಾಸ್ಯ ಮಾಡುತ್ತಲೇ ಇದ್ದರು. ಆದರೆ ಅವರೆಲ್ಲರೂ ನಂತರ ನನ್ನಲ್ಲಿಗೆ ಬಂದು, ನಿಜ, ಅದರಿಂದ ತುಂಬಾ ಸಹಾಯವಾಗಿದೆ, ಹಾಗೆ ಮಾಡಿದ ಮಾರನೇ ದಿನ ಸಿಗರೇಟಿನ ಸಂಖ್ಯೆಯಲ್ಲಿ ಇಳಿಮುಖವಾಗಿದೆ, ಆ ನಂತರ ದಿನೇ ದಿನೇ ಸಿಗರೇಟು ಸೇದಬೇಕೆಂಬ ತವಕ ಕಡಿಮೆಯಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಬಹುಶಃ ಅದು ಕೆಲವು ವಾರಗಳನ್ನು ತೆಗೆದುಕೊಳ್ಳಬಹುದು. ಆ ನಂತರ ಧೂಮಪಾನದ ಚಟ ಸಂಪೂರ್ಣ ಅದೃಶ್ಯವಾಗಿ ಬಿಡುತ್ತದೆ. ನೀವು ಅದನ್ನು ಬಿಡಲು ಏನೂ ಮಾಡಬೇಕಿಲ್ಲ. ನೀವು ಬಿಡಬೇಕೆಂದು ಪ್ರಯತ್ನಿಸುವುದು ನಿರ್ಬಂಧಿಸಿದಂತೆ. ಹೀಗೆ ನೀವು ಯಾವುದನ್ನೇ ನಿರ್ಬಂಧಿಸಿದರೂ ಅದು ಇನ್ನೂ ಹೆಚ್ಚಿನ ಬಲದೊಂದಿಗೆ ಮರುಕಳಿಸುತ್ತದೆ. ಯಾವುದನ್ನು ನಿಲ್ಲಿಸಲು ಯತ್ನಿಸಬೇಡಿ. ಅದರ ಮೂಲ ಕಾರಣವನ್ನು ಹುಡುಕಿ ನಂತರ ಮೂಲ ಕಾರಣಕ್ಕೆ ಒಂದು ಬದಲಿ ವ್ಯವಸ್ಥೆಯನ್ನು ನೀಡಲು ಪ್ರಯತ್ನಿಸಿ. ಬದಲಿ ವ್ಯವಸ್ಥೆ ಹಾನಿಕಾರಕವಾಗಿರಬಾರದು ಅಷ್ಟೇ. ಸಿಗರೇಟಿನ ಚಟದ ಮೂಲ ಕಾರಣದ ಮೇಲೆ ನೀವು ಕೆಲಸ ಮಾಡಲು ತೊಡಗುತ್ತಿದ್ದಂತೆ ಅದು ಮಾಯವಾಗುತ್ತಾ ಬರುತ್ತದೆ. ಇಲ್ಲಿ ಸಿಗರೇಟು ಒಂದು ನೆಪ ಮಾತ್ರ. ಆದ್ದರಿಂದ ನಿಮ್ಮ ಮೊದಲ ಕೆಲಸ ಅದನ್ನು ನಿರ್ಬಂಧಿಸಲು ಹೋಗಬೇಡಿ. ಎರಡನೆಯದಾಗಿ, ಮಕ್ಕಳಿಗೆ ಹಾಲು ಕುಡಿಸುವ ಒಂದು ಒಳ್ಳೆಯ ಬಾಟಲಿ ಖರೀದಿಸಿ. ಅದಕ್ಕಾಗಿ ಮುಜುಗರ ಬೇಡ. ತೀರಾ ಮುಜುಗರವಾದರೆ ನಿಮ್ಮ ಬೆರಳನ್ನೇ ಚೀಪಿಕೊಳ್ಳಬಹುದು. ಪರಿಣಾಮ ಅಷ್ಟಾಗಿ ಇರದಿದ್ದರೂ ಅದರಿಂದಲೂ ಸಹಾಯವಾಗುತ್ತದೆ. ಹೀಗೆ ನಾನು ಹೇಳಿದ ಪ್ರಯೋಗ ಮಾಡಿದ ಯಾರೂ ತಮ್ಮ ಪ್ರಯತ್ನದಲ್ಲಿ ಸೋತಿಲ್ಲ. ಒಂದು ದಿನ ನಿಮಗೆ ನಂಬಲಾಗದಂತೆ, ಹೇ, ಇಷ್ಟು ದಿನ ಪರಿಶುದ್ಧವಾದ ಸ್ವಚ್ಛ ಗಾಳಿಯನ್ನು ಸೇವಿಸುವ ಬದಲು ಈ ಕೊಳಕು ಹೊಗೆಯನ್ನು ಸೇವಿಸಿ ನನ್ನ ಶ್ವಾಸಕೋಶ ಆ ಮೂಲಕ ಆರೋಗ್ಯವನ್ನು ಹಾಳು ಮಾಡಿಕೊಂಡೆನಲ್ಲ ಎಂದು ಬೇಸರವಾಗುತ್ತದೆ.
ಈ ಸಮಸ್ಯೆ ದಿನದಿಂದ ದಿನಕ್ಕೆ ಬೆಳೆಯುತ್ತಲೇ ಹೋಗುತ್ತಿದೆ. ಸ್ತ್ರೀ ವಿಮೋಚನಾ ಚಳುವಳಿ ಬಲವಾದಂತೆಲ್ಲ ಸ್ತ್ರೀ ತನ್ನ ಮಗುವಿಗೆ ಮೊಲೆಯೂಡಿಸಲು ನಿರಾಕರಿಸುತ್ತಾಳೆ. ಹಾಗೆಂದು ಮಕ್ಕಳಿಗೆ ಮೊಲೆಯೂಡಿಸಿ ಎಂದು ಬಲವಂತ ಮಾಡುತ್ತಿಲ್ಲ. ನೀವು ಮೊಲೆ ಹಾಲು ಕುಡಿಸದಿದ್ದರೆ ಅದಕ್ಕೊಂದು ಬದಲಿ ವ್ಯವಸ್ಥೆ ಮಾಡಿ. ಆ ಮೂಲಕ ಮಕ್ಕಳು ತಮ್ಮ ಸುಪ್ತ ಮನಸ್ಸಿನಲ್ಲಿ ತಾವು ವಂಚಿತರಾದ ಸುಖದ ಬಗ್ಗೆ ನೋವನ್ನು ಹಾಗೆ ಉಳಿಸಿಕೊಂಡು ನಾಳೆ ಸಮಸ್ಯೆಯಲ್ಲಿ ಸಿಕ್ಕಿಕೊಳ್ಳುವುದು ಬೇಡ. ಅದು ಸಿಗಾರ್, ಸಿಗರೇಟು, ಚ್ಯೂಯಿಂಗಮ್ ಯಾವುದೇ ಇರಬಹುದು. ಅದು ಕೇವಲ ಅವರ ಸುಪ್ತ ಮನಸ್ಸಿನ ಬಯಕೆಗೆ ಪರಿಹಾರ ಮಾತ್ರ. ಬೇರೆ ಬೇರೆ ದೇಶಗಳಲ್ಲಿ ಈ ಸುಪ್ತ ಬಯಕೆಗೆ ಸೂಕ್ತವಾದಂತಹ ಚಟಗಳನ್ನು ಬೆಳೆಸಿಕೊಂಡಿದ್ದಾರೆ. ಭಾರತದಲ್ಲಿ ಇದೇ ರೀತಿ ತಂಬಾಕು ಎಲೆಗಳನ್ನು ಜಗಿಯುವ, ಪಾನ್ ಮಸಾಲ ಜಗಿಯುವ, ನಶ್ಯ ಸೇದುವ ಅಭ್ಯಾಸವಿದೆ. ಮೂಲತಃ ಇವೆಲ್ಲಕ್ಕೂ ಒಂದೇ ಕಾರಣ. ನಶ್ಯ ಸೇದುವುದು ಇದಕ್ಕೆ ಹೇಗೆ ಸಂಬಂಧಿಸಿದೆ ಎನ್ನಿಸಬಹುದು. ಆದರೆ ಅದರ ಉದ್ದೇಶವು ಒಂದೇ. ಜನರು ಧೈರ್ಯಗೆಟ್ಟಾಗ, ಆತಂಕ ಉದ್ವೇಗಕ್ಕೆ ಒಳಗಾದಾಗ ಒಂದು ಚಿಟಿಕೆ ನಶ್ಯ ಬೇಕೆನಿಸುತ್ತದೆ. ಒಂದು ಒಳ್ಳೆಯ ಸೀನು ಅವರ ಇಡೀ ಸ್ಥಿತಿಯನ್ನೇ ಒಂದು ಬಾರಿ ಅಲ್ಲಾಡಿಸಿ ಮನಸ್ಸನ್ನು ಬರಿದಾಗಿಸಿ ಒಂದು ರೀತಿಯ ಸಮಾಧಾನ ನೀಡುತ್ತದೆ. ಆದರೆ ಸ್ವಲ್ಪ ಸಮಯದ ನಂತರ ಈ ಆತಂಕ ಉದ್ವೇಗಗಳು ವಾಪಸ್ ಬಂದೇ ಬರುತ್ತವೆ. ಒಂದು ಚಿಟಿಕೆ ನಶ್ಯದಿಂದ ಅವುಗಳನ್ನು ನಾಶ ಮಾಡಲು ಸಾಧ್ಯವಿಲ್ಲ. ನೀವು ಅಧೈರ್ಯದ ಮೂಲವನ್ನು ನಾಶ ಮಾಡಬೇಕು. ಮೂಲತಃ ನೀವು ಹೀಗೆ ಧೈರ್ಯಗೆಡಲು ಕಾರಣವೇನು? ಹಲವು ಪತ್ರಕರ್ತರು ನನ್ನಲ್ಲಿ ಕೇಳಿದ್ದಾರೆ, ನಿಮ್ಮ ಜೊತೆ ನಮಗಾಗುವ ಬಹಳ ದೊಡ್ಡ ಸಮಸ್ಯೆ ಎಂದರೆ ನೀವು ಎದುರಿಗಿದ್ದಾಗ ನಮ್ಮ ಧೈರ್ಯವೆಲ್ಲ ಉಡುಗಿ ಹೋಗುತ್ತದೆ. ಮುಂದುವರೆದು ಹೇಳುತ್ತಾರೆ, ಇದೊಂದು ವಿಲಕ್ಷಣ ಪರಿಸ್ಥಿತಿ. ನಾವು ರಾಜಕಾರಣಿಗಳನ್ನು ಸಂದರ್ಶಿಸುವಾಗ ಅವರನ್ನು ಇಕ್ಕಟ್ಟಿಗೆ ಪೇಚಿಗೆ ಸಿಲುಕಿಸಿ ಅವರು ಪರದಾಡುವಂತೆ ಮಾಡುತ್ತೇವೆ. ಆದರೆ ನಿಮ್ಮ ಎದುರು ನಾವೇ ಧೈರ್ಯಗೆಡುತ್ತೇವೆ. ಕೂಡಲೇ ಸಿಗರೇಟು ಸೇದುವ ತುಡಿತ ಉಂಟಾಗುತ್ತದೆ. ಆದರೆ ಸಿಗರೇಟು ಹೊಗೆ ನಿಮಗೆ ಆಗುವುದಿಲ್ಲವಾದ್ದರಿಂದ ನೀವು ನಮಗೆ ಸಿಗರೇಟು ಸೇದಲು ಬಿಡುವುದಿಲ್ಲ. ನೀವೊಂದು ಇಕ್ಕಟ್ಟಿನ ಪರಿಸ್ಥಿತಿ ಸೃಷ್ಟಿಸುತ್ತೀರಿ. ನಾವು ಸಿಗರೇಟು ಸೇದುವಂತಿಲ್ಲ. ಆದರೆ ನೀವು ನಮ್ಮನ್ನು ಅಧೈರ್ಯಕ್ಕೊಳಪಡಿಸಿ ಉದ್ವೇಗ ಉಂಟು ಮಾಡುತ್ತೀರಿ. ಆದರೆ ನಿಮ್ಮ ಅಲರ್ಜಿಯ ಕಾರಣದಿಂದ ಧೂಮಪಾನ ಮಾಡದಂತೆ ತಡೆಯುತ್ತೀರಿ. ಒಟ್ಟಿನಲ್ಲಿ ನಮಗೆ ಇದರಿಂದ ಬಿಡುಗಡೆಯೇ ಇಲ್ಲ.
ಆದರೆ ಅವರಾದರೂ ನನ್ನೆದುರು ಹೀಗೇಕೆ ಧೈರ್ಯ ಕಳೆದುಕೊಳ್ಳಬೇಕು? ರಾಜಕಾರಣಿಗಳಾದರೆ ಅಧಿಕಾರದ ಬಲವುಳ್ಳವರು, ಅವರ ಎದುರು ಹೆದರುವುದಕ್ಕೆ ಅರ್ಥವಿದೆ. ಆದರೆ ವಾಸ್ತವಿಕತೆ ಎಂದರೆ ಹೀಗೆ ಅಧಿಕಾರದ ಬಲದಿಂದ ಬದುಕುವ ಜನರು ಒಳಗೆ ಪೊಳ್ಳಾಗಿರುತ್ತಾರೆ. ಅವರ ಅಧಿಕಾರದ ಬಲವೂ ಸಹ ಇನ್ನೊಬ್ಬರ ಬೆಂಬಲದಿಂದ ದೊರೆತಿರುವುದು. ಅವರಿಗೆ ಯಾವಾಗಲೂ ತಮ್ಮ ಮರ್ಯಾದೆ ಗೌರವದ ಅಂಜಿಕೆ. ಪ್ರತಿ ಪದ ಉಚ್ಚರಿಸುವಾಗಲೂ ಎರಡೆರಡು ಬಾರಿ ಯೋಚಿಸಿ ಮಾತನಾಡಬೇಕು. ಈ ಪತ್ರಕರ್ತರು ಯಾವಾಗ ಏನು ಪ್ರಶ್ನೆ ಕೇಳಿ ತಮ್ಮನ್ನು ಇಕ್ಕಟ್ಟಿಗೆ ಸಿಲುಕಿಸುತ್ತಾರೋ, ಆ ಮೂಲಕ ಜನರಲ್ಲಿ ತಮ್ಮ ಬಗ್ಗೆ ಇರುವ ಭಾವನೆಗೆ, ತಮ್ಮ ಜನಪ್ರಿಯತೆಗೆ ಎಲ್ಲಿ ಕುಂದುಂಟಾಗುವುದೋ ಎಂಬ ಹೆದರಿಕೆ ಯಾವಾಗಲೂ ಇರುತ್ತದೆ. ದಿನ ದಿನಕ್ಕೆ ಅವರ ಬಗ್ಗೆ ಜನಗಳ ಭಾವನೆ, ಆ ಮೂಲಕ ಅವರ ಜನಪ್ರಿಯತೆ ಉತ್ತಮವಾಗುತ್ತಲೇ ಇರಬೇಕು. ಅದು ಅವರ ಅಳುಕು. ಈ ಕಾರಣದಿಂದಲೇ ಯಾವ ಅಧಿಕಾರದ ಬಲವೂ ಇಲ್ಲದ ಯಾವ ಪತ್ರಕರ್ತ ಬೇಕಾದರೂ ಅವರನ್ನು ಹೆದರಿಸಲೂಬಹುದು. ನನಗೆ ಅಂತಹ ಯಾವ ಸಮಸ್ಯೆಯೂ ಇಲ್ಲ. ನನಗೆ ಗೌರವ ಉಳಿಸಿಕೊಳ್ಳುವ ಯಾವ ಬಯಕೆಯೂ ಇಲ್ಲ. ಈಗಾಗಲೇ ನಾನು ಸಾಕಷ್ಟು ಕೆಟ್ಟ ಹೆಸರು ಪಡೆದಿದ್ದೇನೆ. ಅವರು ನನ್ನನ್ನು ಇನ್ನಷ್ಟು ಅಪಕೀರ್ತಿಗೆ ಗುರಿಪಡಿಸಲು ಸಾಧ್ಯವಿಲ್ಲ. ನನ್ನ ಧೈರ್ಯವನ್ನು ಹಾಳು ಮಾಡಬಲ್ಲ ಎಲ್ಲ ಕೆಲಸವನ್ನು ನಾನು ಈಗಾಗಲೇ ಮಾಡಿ ನಿಭಾಯಿಸಿದ್ದೇನೆ. ಅವರಿಂದ ಇನ್ನೇನು ಮಾಡಲು ಸಾಧ್ಯ? ಕಳೆದುಕೊಳ್ಳಲು ನನ್ನಲ್ಲಿ ಯಾವ ಅಧಿಕಾರವೂ ಇಲ್ಲ. ನಾನು ಏನು ಬೇಕಾದರೂ ಮಾತನಾಡಬಲ್ಲೆ. ಅದರಲ್ಲಿ ಅಸಂಬದ್ಧ ವಿರೋಧಾಭಾಸ ಎಂಬ ಬಗ್ಗೆ ನನಗೆ ಯಾವ ಚಿಂತೆಯೂ ಇಲ್ಲ. ಹಾಗೆ ನೋಡಿದರೆ ಹೀಗೆ ಅಸಮಂಜಸವಾಗಿ ವಿರುದ್ಧವಾಗಿ ಮಾತನಾಡಲು ನನಗೆ ತುಂಬ ಆನಂದವಾಗುತ್ತದೆ. ಇದರಿಂದಾಗಿ ಅವರು ಧೈರ್ಯಗೆಡುತ್ತಾರೆ. ಈ ಪುಕ್ಕಲುತನ ಕೂಡಲೇ ಏನಾದರೂ ಮಾಡುವಂತೆ ಅವರನ್ನು ಪ್ರೇರೇಪಿಸುತ್ತದೆ. ತಮ್ಮ ಪುಕ್ಕಲುತನ ಬೇರೆಯವರ ಅರಿವಿಗೆ ಬರುವ ಮುನ್ನವೇ ಬೇರೆ ಯಾವುದರಲ್ಲಾದರೂ ತೊಡಗುವಂತೆ ಪ್ರೇರೇಪಿಸುತ್ತದೆ. ಮುಂದಿನ ಬಾರಿ ನಿಮಗೆ ಸಿಗರೇಟು ಸೇದಬೇಕೆನ್ನಿಸಿದಾಗ ಒಂದು ನಿಮಿಷ ನಿಮಗೆ ಹಾಗೇಕೆ ಬಯಕೆಯಾಗುತ್ತಿದೆ ಎನ್ನುವುದನ್ನು ಗಮನಿಸಿ. ಯಾವುದೋ ಒಂದು ನಿಮ್ಮ ಧೈರ್ಯವನ್ನು ನಾಶ ಮಾಡುತ್ತಿದೆ. ನೀವು ಅದರಿಂದ ತಪ್ಪಿಸಿಕೊಳ್ಳಲು ಹೆಣಗುತ್ತಿರುವಿರಿ.
ಒಂದು ದಿನ ನ್ಯೂಯಾರ್ಕ್ನ ಚರ್ಚ್ ಒಂದರಲ್ಲಿ ಬಿಷಪ್ ಒಳಗೆ ಬರುತ್ತಿದ್ದಾಗ ಒಬ್ಬ ವಿಲಕ್ಷಣ ವ್ಯಕ್ತಿ ಎದುರಾದ. ಹಿಪ್ಪಿಯಂತೆ ಉದ್ದ ಕೂದಲು, ಗಡ್ಡ ಬಿಟ್ಟಿದ್ದ. ಆ ವ್ಯಕ್ತಿ ಬಿಷಪ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡುತ್ತಿದ್ದರೆ ಬಿಷಪ್ನ ಕಾಲುಗಳು ನಡುಗ ಹತ್ತಿದವು. ಆತ ಬಿಷಪ್ನನ್ನು ಕುರಿತು, ನಾನು ಯಾರೆಂಬುದು ನಿಮಗೆ ಗೊತ್ತೇ? ಯಾರೆಂದು ನಿನಗೆ ಗೊತ್ತೇ? ನಾನೇ ಲಾರ್ಡ್ ಜೀಸಸ್ ಕ್ರೈಸ್ಟ್ ಎಂದ. ಅಧೈರ್ಯಗೊಳ್ಳಲು ಬಿಷಪ್ಗೆ ಇನ್ನೇನು ಬೇಕು? ಕೂಡಲೇ ರೋಮ್ಗೆ ಫೋನ್ ಮಾಡಿದ ಬಿಷಪ್ ಪೋಪ್ ಅವರನ್ನು ಕುರಿತು, ಈಗ ನಾನೇನು ಮಾಡಬೇಕು? ಇಲ್ಲೊಬ್ಬ ನೋಡಲು ಹಿಪ್ಪಿಯಂತಿದ್ದರು ಜೀಸಸ್ ಕ್ರಿಸ್ತನ ಅಪರಾವತಾರದಂತೆ ಇದ್ದಾನೆ. ನಾನೀಗ ಒಬ್ಬನೇ ಇದ್ದೇನೆ. ಈಗ ಇನ್ನೂ ಬೆಳಗಿನ ಜಾವ, ಚರ್ಚ್ನಲ್ಲಿ ಯಾರೂ ಇಲ್ಲ. ಈಗ ಈತ ಬಂದಿದ್ದಾನೆ. ಒಂದು ವೇಳೆ ಆತ ಹೇಳುವಂತೆ ಅವನು ಕ್ರಿಸ್ತನೇ ಆಗಿದ್ದರೆ ಅಂತಹ ಸಂದರ್ಭದಲ್ಲಿ ಏನು ಮಾಡಬೇಕೆಂದು ನನಗೆ ಯಾವ ಸೂಚನೆಯೂ ಇಲ್ಲ. ಏನೋ ಮಾಡಲು ಹೋಗಿ ನನ್ನಿಂದ ತಪ್ಪಾಗಬಾರದು ಎಂದ. ಈಗ ಪೋಪನ ಧೈರ್ಯವು ಉಡುಗಲಾರಂಭಿಸಿತು. ಆತ ಹೇಳಿದ, ಒಂದು ಮಾಡು, ನಿನ್ನ ಪಾಡಿಗೆ ನೀನು ತುಂಬಾ ಕಾರ್ಯನಿರತನಾಗಿ ಇರುವಂತೆ ವರ್ತಿಸು. ಇನ್ನೇನು ತಾನೇ ಮಾಡಲು ಸಾಧ್ಯ? ಜೊತೆಗೆ ಸ್ಥಳೀಯ ಪೊಲೀಸ್ ಠಾಣೆಗೆ ಒಂದು ಫೋನ್ ಮಾಡು. ಬಂದಿರುವವನಿಗೆ ನಿನ್ನ ಪುಕ್ಕಲುತನದ ಅರಿವಾಗದಂತೆ ಏನಾದರೊಂದು ಕೆಲಸ ಮಾಡುತ್ತಿರು. ಹೀಗೆ ಸಿಗರೇಟು ನಿಮಗೆ ಸದಾ ಕಾರ್ಯನಿರತವಾಗಿರುವಂತೆ ತೋರಿಸಿಕೊಳ್ಳಲು ಸಹಾಯ ಮಾಡುತ್ತದೆ. ನಿಮ್ಮ ಪುಕ್ಕಲುತನವನ್ನು ಇದು ಮರೆಮಾಚುತ್ತದೆ. ಆದ್ದರಿಂದ ಸಿಗರೇಟು ಸೇದುವುದನ್ನು ನಿಲ್ಲಿಸಲು ಹೋಗಬೇಡಿ. ಪುನಃ ನೀವು ಧೈರ್ಯಗೆಟ್ಟಾಗ ಯಾವ ಆಸರೆಯೂ ಇಲ್ಲದೆ ಕಂಗಾಲಾಗಿ ಬಿಡುತ್ತೀರಿ. ನಿಮ್ಮಲ್ಲಿರುವ ಪೂರ್ಣತೆ, ನಿಮ್ಮ ಸುಪ್ತ ಮನಸ್ಸಿನ ಬಯಕೆ ನಿಮ್ಮ ಈ ಚಟಕ್ಕೆ ಕಾರಣವಾಗಿದೆ. ಸುಪ್ತ ಮನಸ್ಸಿನ ಬಯಕೆ ಈಡೇರಿಸಿ, ಸರಳವಾದ ಸೂತ್ರ ಅನುಸರಿಸಿ ಮಗುವಿನ ಹಾಲಿನ ಶೀಶೆ ಆ ಕೆಲಸ ಮಾಡುತ್ತದೆ. ನಿಮಗೆ ಪೌಷ್ಟಿಕವಾದ ಆಹಾರವು ದೊರೆತಂತಾಗುತ್ತದೆ. ನಿಮ್ಮ ಆರೋಗ್ಯವು ಸುಧಾರಿಸಿ ಕಳವಳಗೊಂಡಾಗೆಲ್ಲ ಏನಾದರೂ ಬೇಕೆಂಬ ಚಪಲವು ಕಡಿಮೆಯಾಗುತ್ತದೆ. ಒಂದು ಸಾರಿ ಹೀಗೆಯೇ ಒಬ್ಬ ವ್ಯಕ್ತಿ ನನ್ನ ಬಳಿ ಬಂದಿದ್ದ. ಸುಮಾರು 30 ವರ್ಷಗಳಿಂದ ಸರಣಿಯಲ್ಲಿ ಒಂದಾದ ಮೇಲೊಂದು ಸಿಗರೇಟು ಸೇದುವ ಚಟಕ್ಕೆ ಅಂಟಿಕೊಂಡಿದ್ದ. ಆರೋಗ್ಯವೂ ಸಾಕಷ್ಟು ಹದಗೆಟ್ಟಿತ್ತು. ವೈದ್ಯರಂತೂ ನೀವು ಸಿಗರೇಟು ಬಿಡದಿದ್ದರೆ ಖಂಡಿತ ಆರೋಗ್ಯ ಸುಧಾರಿಸುವುದಿಲ್ಲ ಎಂದು ಖಡಾಖಂಡಿತವಾಗಿ ಹೇಳಿದ್ದರು. ಆದರೆ ಬಹುಕಾಲದಿಂದ ಅಂಟಿಕೊಂಡಿದ್ದ ಚಟ ಅಷ್ಟು ಬೇಗ ಹೇಗೆ ತಾನೇ ಹೋದೀತು?
ಅವರ ಕೈಲಿ ಏನೂ ಆಗಿರಲಿಲ್ಲ. ಪ್ರಾಮಾಣಿಕವಾದ ಪ್ರಯತ್ನವನ್ನೇನೋ ಮಾಡಿದರು, ತುಂಬಾ ಬಲವಾಗಿ ಸಾಧನೆ ಮಾಡಿದರು. ಹೀಗೆ ಬಿಡುವ ಪ್ರಯತ್ನದಲ್ಲಿ ಇನ್ನಷ್ಟು ವೇದನೆ ಅನುಭವಿಸಿದರೆ ಹೊರತು ಏನೂ ಆಗಲಿಲ್ಲ. ಬಹಳ ಕಷ್ಟದಿಂದ ಒಂದೆರಡು ದಿನದ ಮಟ್ಟಿಗೆ ಬಿಟ್ಟರು ಪುನಃ ತುಡಿತ ತೀವ್ರವಾಗಿ ಮತ್ತೆ ಚಟಕ್ಕೆ ಮರಳಿ ಬಿಡುತ್ತಿದ್ದರು. ಎಷ್ಟೇ ದೃಢ ನಿರ್ಧಾರ ಮಾಡಿದರೂ ಕೊನೆಗೆ ಅವರ ಚಟ ಸುಮ್ಮನೆ ತನ್ನ ಹಾದಿಯಲ್ಲಿ ಅವರನ್ನು ಕರೆದೊಯ್ಯುತ್ತಿತ್ತು. ಮತ್ತೆ ಮೊದಲಿನ ಸ್ಥಿತಿಗೆ ಮರಳುತ್ತಿದ್ದರು. ಈ ಚಟಕ್ಕೆ ದಾಸರಾಗಿ ತಮ್ಮ ಆತ್ಮವಿಶ್ವಾಸವನ್ನೇ ಕಳೆದುಕೊಂಡಿದ್ದರು. ಒಂದು ಸಣ್ಣ ಕೆಲಸ ನನ್ನಿಂದ ಮಾಡಲಾಗುತ್ತಿಲ್ಲವಲ್ಲ, ಎಷ್ಟೇ ಪ್ರಯತ್ನಿಸಿದರೂ ಈ ಸಿಗರೇಟನ್ನು ಬಿಡಲಾಗುತ್ತಿಲ್ಲವಲ್ಲ ಎಂದು ಒಳಗಿಂದೊಳಗೆ ಕೊರಗುತ್ತಿದ್ದರು. ಇಡೀ ಜಗತ್ತಿನಲ್ಲಿ ನನ್ನಂಥ ತುಚ್ಛ ವ್ಯಕ್ತಿ ಇನ್ನೊಬ್ಬರಿಲ್ಲ ಎನ್ನುವ ಭಾವನೆ ಬಂದು ಬಿಟ್ಟಿತ್ತು. ತನ್ನ ಬಗ್ಗೆ ತಾನೇ ಗೌರವ ಕಳೆದುಕೊಂಡಿದ್ದರು. ಅಂತಹ ಸ್ಥಿತಿಯಲ್ಲಿ ನನ್ನ ಬಳಿಗೆ ಬಂದು, ನಾನು ಏನು ಮಾಡಲಿ, ಈ ಹಾಳು ಚಟವನ್ನು ಬಿಡುವುದು ಹೇಗೆ ಎಂದು ಕೇಳಿದರು. ಅವರಿಗೆ ನಾನು ಹೇಳಿದೆ, ಯಾರೂ ಧೂಮಪಾನದ ಚಟವನ್ನು ಬಿಟ್ಟು ಬಿಡುವುದು ಸಾಧ್ಯವಿಲ್ಲ. ಅದನ್ನು ಮೊದಲು ಅರ್ಥ ಮಾಡಿಕೊಳ್ಳಿ. ಧೂಮಪಾನ ಬಿಡುವುದು ನಿಮ್ಮ ಕೈಯಲ್ಲೂ ಇಲ್ಲ. ಅದು ಈಗಾಗಲೇ ನಿಮ್ಮ ಹವ್ಯಾಸಗಳ ಪ್ರಪಂಚದಲ್ಲಿ ಒಂದಾಗಿ ಬಿಟ್ಟಿದೆ. ಈಗಾಗಲೇ ಆಳವಾಗಿ ಬೇರೂರಿದೆ. 30 ವರ್ಷ ಅತ್ಯಂತ ದೀರ್ಘವಾದ ಅವಧಿ. ಅದು ನಿಮ್ಮ ದೇಹದಲ್ಲಿ, ನಿಮ್ಮ ದೇಹದ ರಾಸಾಯನಿಕ ಕ್ರಿಯೆಗಳಲ್ಲಿ ಆಳವಾಗಿ ಬೇರು ಬಿಟ್ಟು ನಿಮ್ಮಲ್ಲಿ ಸರ್ವವ್ಯಾಪಿಯಾಗಿ ಬಿಟ್ಟಿದೆ. ಅದನ್ನು ಈಗ ಬಿಟ್ಟು ಬಿಡಬೇಕೆಂದು ನಿಮ್ಮ ತಲೆ ಹೇಳಿದರೆ ಕೇಳುವ ಸ್ಥಿತಿಯಲ್ಲಿ ಅದು ಇಲ್ಲ. ಇದು ತಲೆಯ ಕೈಯಲ್ಲಿ ಆಗುವ ಕೆಲಸವಲ್ಲ. ಮೊದಲೇ ತಲೆ ನಿರ್ವೀರ್ಯವಾದುದು. ಅದಕ್ಕೆ ಯಾವುದನ್ನೇ ಆಗಲಿ ಆರಂಭಿಸುವುದಷ್ಟೇ ಗೊತ್ತೇ ಹೊರತು ನಿಲ್ಲಿಸುವುದು ಗೊತ್ತಿಲ್ಲ. ಯಾವಾಗಲೋ ಆರಂಭಿಸಿ ಇಷ್ಟು ವರ್ಷ ಅದನ್ನು ನಡೆಸಿಕೊಂಡು ಬಂದಿದ್ದೀರಿ. ನಿಜವಾಗಲೂ ನೀವು ಒಬ್ಬ ಯೋಗಿಯೇ. 30 ವರ್ಷಗಳಿಂದ ನಿರಂತರವಾಗಿ ಧೂಮಪಾನದಲ್ಲಿ ತೊಡಗಿರುವುದೆಂದರೆ ಕಡಿಮೆ ಸಾಧನೆಯೇ? ಈಗ ಅದು ಸ್ವತಂತ್ರವಾಗಿ ಬಿಟ್ಟಿದೆ. ಸ್ವಯಂಚಾಲಿತವಾಗಿ ತನ್ನಷ್ಟಕ್ಕೆ ತಾನು ನಡೆಯುತ್ತಿದೆ. ಈಗ ಆ ಸ್ವಯಂ ಚಾಲನೆಯನ್ನು ನಿಲ್ಲಿಸಬೇಕು. ಆಟೋಮ್ಯಾಟಿಕ್ ಆಗಿ ನಡೆಯುತ್ತಿರುವುದನ್ನು ಡಿ ಆಟೋಮ್ಯಾಟೈಸೇಷನ್ ಮಾಡಬೇಕು ಎಂದೆ. ಅವರು ಏನು ಹಾಗೆಂದರೆ ಎಂದು ಕೇಳಿದರು. ಧ್ಯಾನದ ಮೂಲ ಉದ್ದೇಶ ಇದೆ, ಡಿ ಆಟೋಮ್ಯಾಟೈಸೇಷನ್. ಸ್ವಯಂ ಚಾಲಿತವಾಗಿ ತನಗೆ ತಾವೇ ನಡೆದುಕೊಂಡು ಹೋಗುತ್ತಾ ನಿಮ್ಮನ್ನು ನಿಯಂತ್ರಿಸುತ್ತಿರುವ ಕ್ರಿಯೆಗಳಿಗೆ ಕತ್ತರಿ ಪ್ರಯೋಗ ಮಾಡುವುದು. ನಾನು ಹೇಳಿದೆ, ಈಗ ಒಂದು ಕೆಲಸ ಮಾಡಿ, ಸದ್ಯದ ಸ್ಥಿತಿಯಲ್ಲಿ ಸಿಗರೇಟು ಬಿಡುವ ಯೋಚನೆಯನ್ನು ಕೈಬಿಡಿ. ಅದರ ಅವಶ್ಯಕತೆಯು ಈಗ ಇಲ್ಲ. 30 ವರ್ಷಗಳಿಂದ ಸೇದುತ್ತಿದ್ದೀರಿ, ಅದರೊಂದಿಗೆ ಬದುಕಿದ್ದೀರಿ. ಅದು ನಿಮಗೆ ವೇದನೆ ತಂದಿರಬಹುದು. ಆದರೆ ನೀವೀಗ ಅದರೊಡನೆ ಹೊಂದಿಕೊಂಡು ಬಿಟ್ಟಿದ್ದೀರಿ. ಸಿಗರೇಟು ಬಿಟ್ಟು ಇನ್ನಷ್ಟು ವರ್ಷ ಬದುಕಿದರೂ, ಸಿಗರೇಟು ಸೇದುತ್ತಲೇ ಸ್ವಲ್ಪ ಮುಂಚೆಯೇ ಸತ್ತರೂ ಏನೂ ವ್ಯತ್ಯಾಸವಿಲ್ಲ. ಇಲ್ಲಿ ಇದ್ದು ತಾನೇ ಮಾಡುವುದಕ್ಕೆ ಏನಿದೆ? ಇದುವರೆಗೆ ನೀವು ಮಾಡಿರುವುದಾದರೂ ಏನು? ವಿಷಯ ಏನೆಂದರೆ, ನೀವು ಸೋಮವಾರವೋ ಮಂಗಳವಾರವೋ ಮುಂದಿನ ಭಾನುವಾರವೋ ಈ ವರ್ಷವೋ ಮುಂದಿನ ವರ್ಷವೋ ಯಾವಾಗಲಾದರೂ ಸಾಯಲೇಬೇಕು. ಯಾವಾಗ ಸತ್ತರೆ ಏನು ವ್ಯತ್ಯಾಸ? ಆತನು ದನಿಗೂಡಿಸಿ, ನೀವು ಹೇಳುವುದೇನೋ ಸರಿಯೇ ಎಂದನು. ನಂತರ ಹೇಳಿದೆ, ಸದ್ಯಕ್ಕೆ ಅದನ್ನೆಲ್ಲ ಮರೆತು ಬಿಡಿ. ಈಗ ನೀವು ಅದನ್ನು ನಿಲ್ಲಿಸಲು ಹೋಗುವುದಿಲ್ಲ. ಈಗ ಅದನ್ನು ಸ್ವಲ್ಪ ಅರ್ಥ ಮಾಡಿಕೊಳ್ಳೋಣ. ಇನ್ನು ಮುಂದೆ ನೀವು ಅದನ್ನು, ಅಂದರೆ ಈ ಸಿಗರೇಟ್ ಸೇದುವಿಕೆಯನ್ನು ನಿಮ್ಮ ಧ್ಯಾನವಾಗಿ ಪರಿವರ್ತಿಸಿ. ಅವರು ಕೂಡಲೇ, ಏನು, ಧೂಮಪಾನವನ್ನು ಧ್ಯಾನವಾಗಿಯೇ ಎಂದು ಆಶ್ಚರ್ಯದಿಂದ ರಾಗ ಎಳೆದರು. ಆಗ ಹೇಳಿದೆ, ಹೌದು, ಝೆನ್ ಸಾಧಕರು ಟೀ ಕುಡಿಯುವುದನ್ನು ಧ್ಯಾನವಾಗಿ ಸಂಭ್ರಮದಿಂದ ಆಚರಿಸುವುದಾದರೆ ಧೂಮಪಾನವನ್ನು ಏಕೆ ಧ್ಯಾನವಾಗಿ ಮಾಡಬಾರದು? ತುಂಬಾ ಖುಷಿಯಾದಂತೆ ಕಂಡುಬಂದರು. ಕೂಡಲೇ ಅವರು, ನೀವು ಏನು ಹೇಳುತ್ತಿದ್ದೀರಿ? ಅವರ ಮುಖದಲ್ಲಿ ಸ್ವಲ್ಪ ಜೀವಕಳೆ ಬಂತು. ಉತ್ಸಾಹದಿಂದ, ಹೇಗೆ ಧ್ಯಾನ ಮಾಡಬೇಕು ಹೇಳಿ, ನನಗೆ ತಡೆಯಲಾಗುತ್ತಿಲ್ಲ ಎಂದರು. ಅವರಿಗೆ ಧ್ಯಾನದ ಸೂತ್ರಗಳನ್ನು ವಿವರಿಸಿದೆ. ಒಂದು ಕೆಲಸ ಮಾಡಿ, ಇನ್ನು ಮುಂದೆ ನೀವು ಜೇಬಿನಿಂದ ಸಿಗರೇಟು ಪ್ಯಾಕನ್ನು ತೆಗೆಯುವಾಗ ಯಾವುದೇ ಅವಸರವಿಲ್ಲದೆ ನಿಧಾನವಾಗಿ ಒಂದೊಂದು ಕ್ಷಣವನ್ನು ಆನಂದಿಸುತ್ತಾ ಪ್ರಜ್ಞಾಪೂರ್ವಕವಾಗಿ ಅರಿವಿನಿಂದ ಜಾಗ್ರತೆಯಿಂದ ಸಂಪೂರ್ಣ ಗಮನವನ್ನು ನಿಮ್ಮ ಕ್ರಿಯೆಯ ಮೇಲೆ ಕೇಂದ್ರೀಕರಿಸಿ ಸಂತೋಷದಿಂದ ಸಿಗರೇಟು ಪ್ಯಾಕೆಟನ್ನು ಕೈಗೆತ್ತಿಕೊಳ್ಳಿ. ನಿಧಾನವಾಗಿ ಅದರ ಮುಚ್ಚಳ ತೆರೆಯಿರಿ. ಅದನ್ನು ಸಂತೋಷದಿಂದ ನೋಡುತ್ತಾ ಅವಸರವಿಲ್ಲದೆ ನಿಧಾನವಾಗಿ ಪೂರ್ಣ ಗಮನವಹಿಸಿ ಅದರಿಂದ ಒಂದೇ ಒಂದು ಸಿಗರೇಟನ್ನು ಹೊರಗೆ ತೆಗೆಯಿರಿ.
ಹಿಂದಿನಂತೆ ಎಲ್ಲೋ ಯೋಚನೆ ಮಾಡುವುದು, ಯಾಂತ್ರಿಕವಾಗಿ ತೆಗೆದು ಬಾಯಿಗಿಡುವುದು ಬೇಡ. ಗಮನ ಪೂರ್ತಿ ಅಲ್ಲೇ ಇರಲಿ. ಈಗ ಜಾಗ್ರತೆಯಿಂದ ಸಿಗರೇಟನ್ನು ನಿಧಾನವಾಗಿ ನಿಮ್ಮ ಪ್ಯಾಕೆಟ್ ಮೇಲೆ ಕುಟ್ಟಿ. ಅದರ ಮೃದು ಮಧುರ ಶಬ್ದ ನಿಮಗೆ ಕರ್ಣಾನಂದಕರವಾಗಿರಲಿ. ಅದರ ಶಬ್ದಕ್ಕೆ ಕಿವಿ ಕೊಡಿ. ಝೆನ್ ಸಾಧಕರು ಟೀ ಪಾತ್ರೆ ಟೀ ಕುದಿಯುವಾಗ ಮಾಡುವ ಶಬ್ದವನ್ನು ಸಂಗೀತದಂತೆ ಆಲಿಸುತ್ತಾ ಅದರ ಪರಿಮಳವನ್ನು ಹೀರುವುದಿಲ್ಲವೇ? ಹಾಗೆ ಈಗ ಸಿಗರೇಟನ್ನು ನಿಧಾನವಾಗಿ ಸ್ವಲ್ಪ ಮೂಸಿ ನೋಡಿ. ಅದರ ಪರಿಮಳದ ಸೌಂದರ್ಯವನ್ನು ಆಘ್ರಾಣಿಸಿ. ಅದಕ್ಕೆ ಅವರು, ಏನು ಹೇಳುತ್ತಿದ್ದೀರಿ, ಅದರ ಸೌಂದರ್ಯವೇನು ಎಂದು ಕೇಳಿದರು. ಹೌದು, ಅದು ಎಷ್ಟೊಂದು ಸುಂದರವಾಗಿದೆ. ಸೃಷ್ಟಿಯ ಇತರ ಎಲ್ಲ ವಸ್ತುಗಳಂತೆ ತಂಬಾಕು ಕೂಡ ಒಂದು ದಿವ್ಯ ಸೃಷ್ಟಿ. ಅದರ ವಾಸನೆ ತೆಗೆದುಕೊಳ್ಳಿ, ಅದು ಭಗವಂತನ ವಾಸನೆ. ಈಗ ಅವರಿಗೆ ಸ್ವಲ್ಪ ಆಶ್ಚರ್ಯವಾಯಿತು. ನೀವು ತಮಾಷೆ ಮಾಡುತ್ತಿಲ್ಲ ತಾನೆ ಎಂದರು. ಇಲ್ಲ, ನಾನು ಖಂಡಿತ ತಮಾಷೆ ಮಾಡುತ್ತಿಲ್ಲ. ಸಾಮಾನ್ಯ ನಾನು ನಿಜವಾಗಿ ಹಾಸ್ಯ ಮಾಡುವಾಗಲೂ ನಾನು ಹಾಸ್ಯ ಮಾಡುತ್ತಿರುವುದಿಲ್ಲ. ನಾನು ಗಂಭೀರವಾಗಿಯೇ ಇರುತ್ತೇನೆ. ಈಗ ನಿಧಾನವಾಗಿ ಆ ಸಿಗರೇಟನ್ನು ನಿಮ್ಮ ತುಟಿಗಳ ನಡುವೆ ಇರಿಸಿ. ನಿಮ್ಮ ಗಮನ ಪೂರ್ತಿಯಾಗಿ ಅದರ ಮೇಲಿರಲಿ. ನಿಧಾನವಾಗಿ ಸಿಗರೇಟಿನ ತುದಿಗೆ ಬೆಂಕಿ ಹತ್ತಿಸಿ. ನೀವು ಮಾಡುತ್ತಿರುವ ಪ್ರತಿಯೊಂದು ಕಾರ್ಯವನ್ನು ಆನಂದದಿಂದ ಮಾಡಿ. ಪ್ರತಿಯೊಂದು ಸಣ್ಣ ಕೆಲಸವಿರಬಹುದು, ಅದರಲ್ಲೂ ಸಣ್ಣ ಸಣ್ಣ ಕ್ರಿಯೆಗಳನ್ನು ಗುರುತಿಸಿ. ಪ್ರತಿಯೊಂದರಲ್ಲೂ ಆನಂದ ಅನುಭವಿಸಿ. ಪ್ರತಿ ಸಣ್ಣ ಕ್ರಿಯೆಯಲ್ಲೂ ಜಾಗೃತರಾಗಿದ್ದು ಪೂರ್ಣ ಗಮನದಿಂದ ಕೆಲಸ ಮಾಡಿ. ಈಗ ಮೊದಲ ಪಫ್ ಹೊಗೆ ಎಳೆದುಕೊಳ್ಳಿ. ಭಗವಂತನೇ ಈ ಹೊಗೆಯ ರೂಪದಲ್ಲಿ ನಿಮ್ಮ ಒಳಗೆ ಹೊಕ್ಕು ಹೊರಬರುತ್ತಿದ್ದಾನೆ ಎನ್ನುವ ಭಾವವಿರಲಿ. ಹಿಂದೂಗಳು ಅನ್ನಂ ಬ್ರಹ್ಮ ಎನ್ನುತ್ತಾರೆ. ಅಂದರೆ ನಾವು ತಿನ್ನುತ್ತಿರುವ ಆಹಾರವೇ ಪರಬ್ರಹ್ಮ ಎಂದು. ಹಾಗಿದ್ದರೆ ನೀವು ಕುಡಿಯುತ್ತಿರುವ ಹೊಗೆ ಅದೂ ದೇವರಲ್ಲವೇ? ಆ ಹೊಗೆಯಿಂದ ನಿಮ್ಮ ಶ್ವಾಸಕೋಶಗಳನ್ನು ಭರ್ತಿ ಮಾಡಿ. ಇದೇ ನಿಮಗೆ ಪ್ರಾಣಾಯಾಮ. ನಾನೀಗ ನಿಮಗೆ ನವಯುಗಕ್ಕೆ ಹೊಂದಿಕೆಯಾಗುವಂತೆ ಹೊಸದೊಂದು ಯೋಗ ಪದ್ಧತಿಯನ್ನು ನೀಡುತ್ತಿದ್ದೇನೆ. ಹೀಗೆ ಶ್ವಾಸಕೋಶದ ತುಂಬ ಹೊಗೆ ತುಂಬಿಕೊಂಡು ನಂತರ ಅದನ್ನು ನಿಧಾನವಾಗಿ ಜಾಗರೂಕತೆಯಿಂದ ಅದರ ಆನಂದವನ್ನು ಅನುಭವಿಸುತ್ತಾ ಹೊರಗೆ ಬಿಡಿ.
ಈಗ ಅದೇ ರೀತಿ ಇನ್ನೊಂದು ದಮ್ಮು, ಅಷ್ಟೇ ನಿಧಾನವಾಗಿ. ಇದನ್ನು ನೀವು ಮಾಡಿದರೆ ನಿಮಗೆ ಆಶ್ಚರ್ಯವಾಗುವಂತೆ ಇಡೀ ಕ್ರಿಯೆಯ ಮೂರ್ಖತನ ನಿಮಗೆ ತಿಳಿಯುವುದು. ಉಳಿದವರು ಇದೊಂದು ಮೂರ್ಖತನ ಎನ್ನುವುದಲ್ಲ. ಉಳಿದವರು ಹೇಳಿದರು ಎಂದು ಇದನ್ನು ಕೆಟ್ಟದು ಎಂದು ತಿಳಿಯಬೇಕಿಲ್ಲ. ನೀವೇ ಸ್ವತಃ ಅದನ್ನು ಕಣ್ಣಾರೆ ಕಾಣುವಿರಿ. ಕಣ್ಣಾರೆ ನೋಡುವ ಸತ್ಯವು ಬುದ್ಧಿಯ ಕಸರತ್ತಲ್ಲ. ಅದು ನಿಮ್ಮ ಪೂರ್ಣ ಸ್ಥಿತಿಯ ಅರಿವಿನಿಂದ ಬರುವ ಸತ್ಯ. ನಿಮ್ಮ ಪೂರ್ಣತೆಯು ನಿಮ್ಮ ಪೂರ್ಣತೆಯ ಒಂದು ದೃಷ್ಟಿಕೋನ. ಹೀಗೆ ಒಂದು ದಿನ ಅದಾಗೆ ನಿಂತು ಹೋದರೆ ಹೋಗಲಿ, ಮುಂದುವರಿಯುವುದಾದರೆ ಮುಂದುವರಿಯಲಿ. ಅದರ ಬಗ್ಗೆ ನೀವು ಚಿಂತಿಸುವುದು ಬೇಡ. ಸುಮಾರು 3 ತಿಂಗಳ ನಂತರ ಅವರಾಗೆ ಬಂದು ಹೇಳಿದರು, ಅದಾಗೆ ಆ ಸಿಗರೇಟ್ ಸೇದುವುದು ಬಿಟ್ಟು ಹೋಯಿತು ಎಂದು. ಈಗ ಅದನ್ನು ಬೇರೆ ಸಂಗತಿಗಳ ಮೇಲೂ ಪ್ರಯೋಗ ಮಾಡಿ ಎಂದು ಹೇಳಿದೆ. ಇದೇ ರಹಸ್ಯ, ಡಿ ಆಟೋಮ್ಯಾಟೈಸೇಷನ್. ಸ್ವತಂತ್ರವಾಗಿ ಸ್ವಯಂಚಾಲಿತವಾಗಿರುವುದನ್ನು ಅದನ್ನು ವಿರೋಧಿಸದೆ ಅದರೊಂದಿಗೆ ಜಾಗೃತರಾಗಿ ಅರಿವಿನಿಂದ ಗಮನಿಸುತ್ತಾ ಸಾಗುವುದು. ನಡೆಯುವಾಗ ನಿಧಾನವಾಗಿ, ಜಾಗೃತವಾಗಿ, ಎಚ್ಚರಿಕೆಯಿಂದ ಗಮನಿಸುತ್ತಾ ನಡೆಯಿರಿ. ಎಡಬಲಗಳಲ್ಲಿ ಗಮನವಿರಲಿ, ನೋಡುವಾಗಲೂ ಎಚ್ಚರವಿರಲಿ. ಮರಗಳು ಮೊದಲಿಗಿಂತಲೂ ಹಸುರಾಗಿ ಕಂಗೊಳಿಸುವವು, ಗುಲಾಬಿಗಳು ಇನ್ನೂ ಸುಂದರವಾಗಿ ಕಾಣುವವು. ಕೇಳಿ, ಯಾರೋ ಪಿಸುಧ್ವನಿಯಲ್ಲಿ ಮಾತನಾಡುತ್ತಿದ್ದಾರೆ. ಕೇಳುವಾಗಲೂ ಏಕಧ್ಯಾನದಿಂದ ಕೇಳಿ, ಗಮನವಿರಲಿ. ನೀವೇ ಮಾತನಾಡುವಾಗ ನೀವು ಆಡುತ್ತಿರುವ ಪ್ರತಿ ಶಬ್ದದ ಕಡೆಗೆ ಗಮನವಿರಲಿ. ಹೀಗೆ ನೀವು ಎಚ್ಚರದಲ್ಲಿ ಮಾಡುವ ಎಲ್ಲ ಕ್ರಿಯೆಗಳು ನಿಮ್ಮ ಜಾಗ್ರತೆಯಲ್ಲಿ, ನಿಮ್ಮ ಗಮನದಲ್ಲಿ ಸಾಗಲಿ. ಯಾವುದು ತಮ್ಮಷ್ಟಕ್ಕೆ ತಾವೇ ನಿಮ್ಮ ಗಮನವಿಲ್ಲದೆ ಸಾಗುವುದು ಬೇಡ. ನಾವು ಓಶೋರವರ ಉಪನ್ಯಾಸವನ್ನು ಇಲ್ಲಿಗೆ ನಿಲ್ಲಿಸಿ ಮತ್ತೊಂದು ಸಭಿಕರ ಪ್ರಶ್ನೆಯೊಂದಿಗೆ ಮುಂದುವರಿಸೋಣ. ಜೈ ಓಶೋ, ಜೈ ಜೈ ಓಶೋ.